ಜ್ಞಾನ ಅದೇ ರೀತಿಯಲ್ಲಿ ಪ್ರೀತಿಯೊಲುಮೆ ಬೆಳಕು ಹರಿಯಲಿ, ಜ್ಯೋತಿಯು ಆರದಂತಿರಲಿ. ನಾಳೆ ಎನ್ನುವ ಅತಿಥಿಗಳಿಗೆ ನಿತ್ಯ ಸ್ವಾಗತ.
ಹೇಳ್ತಾರೆ, ಮಕ್ಕಳನ್ನು ದೇವರಿಗೆ ಹೋಲಿಸ್ತಾರೆ, ಮಕ್ಕಳಂದ್ರೆ ದೇವರು ಅಂತ. ದೇವರಿಗೆ ಕೂಡ ತುಂಬಾ ಪ್ರೀತಿ ಯಕ್ಷಗಾನ. ಕಟೀಲು ದುರ್ಗಾ ಪರಮೇಶ್ವರಿ ಯಕ್ಷಗಾನ ಅಂದ್ರೆ ತುಂಬಾ ಪ್ರೀತಿ. ಆ, ಯಕ್ಷಗಾನ ಸೇವೆಯನ್ನು ಕೊಡಲಿಕ್ಕೆ ಲಕ್ಷಾಂತರ ಮಂದಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ಸಾಧಾರಣ ಒಂದು ನಾಲ್ಕೈದು ಸಾವಿರ ಯಕ್ಷಗಾನ ಸೇವೆಗಳು ಕಟೀಲಲ್ಲಿ ಬಾಕಿ ಇದೆ. ಅಂದ್ರೆ ಯಕ್ಷಗಾನಕ್ಕೆ ಅಷ್ಟೊಂದು ದೊಡ್ಡ ಪ್ರಾಮುಖ್ಯತೆ ಇದೆ. ಹಾಗಾದ್ರೆ ಮಕ್ಕಳಲ್ಲಿ ಯಕ್ಷಗಾನವನ್ನು ನಾವು ಯಾಕೆ ಕಲಿಸಬೇಕು ಅಂತ ಎನ್ನುವಂತಹ ಒಂದು ವಿಷಯ. ಯಾಕಂದ್ರೆ ಹೇಳ್ತಾರೆ, ಮೊಳಕೆಯಿಂದಲೇ ಬಂದ್ರೆ ಅದು ತುಂಬಾ ಸುಂದರವಾಗಿ ಹೆಮ್ಮರವಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟು ಯಕ್ಷಗಾನವನ್ನು ಮಕ್ಕಳಿಂದಲೇ ಕಲಿಸಬೇಕು. ಮಕ್ಕಳಿಂದಲೇ ಕಲಿಸಿದ್ರೆ ಈ ಯಕ್ಷಗಾನ ಖಂಡಿತವಾಗಿ ಅದು ಉಳಿತದೆ. ಯಕ್ಷಗಾನ ಎನ್ನುವುದು ನಮ್ಮ ಆ, ಒಂದು ದೊಡ್ಡ ಒಂದು ಮಹತ್ವದ ಕಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾದ್ರೆ ಕೂಡಿ ಯಕ್ಷಗಾನ ಆಗುದು. ನಾವೀಗ ಯಾವುದೇ ಈಗ ಫಿಲ್ಮಲ್ಲಿ ಆಕ್ಟ್ ಮಾಡ್ಬೋದು, ನಾಟಕದಲ್ಲಿ ಆಕ್ಟ್ ಮಾಡ್ಬೋದು, ಆದ್ರೆ ಯಕ್ಷಗಾನದಲ್ಲಿ ಆಕ್ಟ್ ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ. ಯಕ್ಷಗಾನದಲ್ಲಿ ನಿಮ್ಗೆ ಹಿಂದ್ಗಡೆ ಯಾರು ಕೂಡ ಪ್ರಾಂಪ್ಟ್ ಕೂಡ ಕೊಡುದಿಲ್ಲ, ಅಲ್ಲರ ಸ್ಕ್ರಿಪ್ಟ್ ಕೂಡ ಕೊಡುದಿಲ್ಲ, ಏನಿಲ್ಲ. ನಿಮ್ಮ ಜ್ಞಾನದಿಂದಲೇ, ನೀವು ಕಲಿತಿಂದಲೇ ನೀವಲ್ಲಿ ಏನು ಅರ್ಥಗಾರಿಕೆ ಹೇಳ್ಬೇಕು ಅದನ್ನು ಹೇಳ್ ಹೇಳಲಿಕ್ಕೆ ಆಗ್ತದೆ. ಸುಮ್ಮನೆ ಸುಮ್ಮನೆ ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೊಂದು ಆ, ನೀತಿ ನಿಯಮ ಅಂತ ಉಂಟು. ಅದು ಈ ಯಕ್ಷಗಾನದಲ್ಲಿ ಆ, ಸಿಗ್ತದೆ. ಮತ್ತೆ ನಿಮ್ಗೊಂದು ಫಿಸಿಕಲ್ ಎಕ್ಸಸೈಸ್ ಸಿಗ್ತದೆ. ಈ ಪ್ರಾಯದಲ್ಲಿ ತುಂಬಾ ಮಕ್ಕಳಿಗೆ ಎಕ್ಸಸೈಸ್ ತುಂಬಾ ಕಡಿಮೆ. ಯಾಕಂದ್ರೆ ಎಲ್ಲ ಎಜುಕೇಶನ್ ಅಲ್ಲಿಯೇ ನೀವು ಇರ್ತೀರಾ. ಯಕ್ಷಗಾನದಲ್ಲಿ ಸಿಗುವಂತಹ ಒಂದು ವ್ಯಾಯಾಮ ಆ, ಬೇರೆ ಕಲೆಗಳಲ್ಲಿ ಸಿಗುವುದು ತುಂಬಾ ಕಷ್ಟ. ನಾಟಕದಲ್ಲಿ ಸಿಗುವುದಿಲ್ಲ, ಸಿನಿಮಾ ಸಿನಿಮಾದಲ್ಲಿ ಸಿಗುವುದಿಲ್ಲ, ಸಾಧಾರಣ ಕಲೆಗಳಲ್ಲಿ ಸಿಗುವುದಿಲ್ಲ. ಇದೊಂದು ಮಕ್ಕಳಿಗೆ ತುಂಬಾ ಒಂದು ಆ, ಒಳ್ಳೆಯ ವಿಷಯ ಅಂತ ಹೇಳ್ತೇನೆ ನಾನು. ಹಾಗಾಗಿ ಮಕ್ಕಳೇ, ನಿಮ್ದೊಂದು ಇದೊಂದು ಒಳ್ಳೆಯ ಒಂದು ಆ, ಕಾರ್ಯಕ್ರಮ. ಇದನ್ನು ನೀವು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಮಾಡಬೇಕು. ಯಾಕಂದ್ರೆ ತುಂಬಾ ಮಂದಿ ಕಲಿತವರು ಕೂಡ ರ್ಯಾಂಕ್ ಸ್ಟೂಡೆಂಟ್ಗಳಾಗಿದ್ದಾರೆ. ಅದಕ್ಕೆ ತುಂಬಾ ಉದಾಹರಣೆಗಳಿವೆ. ಯಾಕಂದ್ರೆ ಯಕ್ಷಗಾನಕ್ಕೆ ಹೋಗಿ ನಮ್ಮ ಕಲಿಕೆಗೆ ಏನಾದ್ರೂ ತೊಂದರೆ ಆಗ್ತದೆ ಅಂತ ಹೇಳೋದನ್ನು ನೀವು ಖಂಡಿತ ಯೋಚನೆ ಮಾಡಬೇಡಿ. ಆ ಯಕ್ಷಗಾನ ಅಂತ ಎನಿಸಿದ್ರೆ ನಿಮಗೆ ತುಂಬಾ ಒಳ್ಳೇದಾಗ್ತದೆ. ಇದೀಗ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬಗ್ಗೆ ಎರಡು ಮಾತು ಹೇಳುವುದಾದ್ರೆ, ಪಟ್ಲ ಸತೀಶ್ ಶೆಟ್ಟರು ಅಭಿಮಾನಿಗಳು ಸೇರಿ ಅದನ್ನು ಪೋಷಣೆ ಮಾಡ್ತಾ ಇದ್ದಾರೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸಾಧಾರಣ ಈಗ ಇಷ್ಟರವರೆಗೆ ಒಂದು ಹದಿನೈದು ವ್ಯಯ ಮಾಡಿ ಯಕ್ಷಗಾನ ಕಲಾವಿದರಿಗಾಗಿ, ಅದು ಕೂಡ ಯಕ್ಷಗಾನದಲ್ಲಿ ತುಂಬಾ ಆ, ಬಡತನದಲ್ಲಿದ್ದವರು, ತುಂಬಾ ಕಷ್ಟದಲ್ಲಿದ್ದವರಿಗೆ ಒಂದು ಆಸರೆಯಾಗಿ ಈ ಒಂದು ಸಂಸ್ಥೆ ಹುಟ್ಟುಕೊಂಡಿದೆ. ಸಾಧಾರಣ ಆ, ಈ ಎಕ್ಕಾರು ಕಟೀಲ್ ಘಟಕದಲ್ಲಿ ಈ ಪರಿಸರದಲ್ಲಿ ಎಷ್ಟು ಕಲಾವಿದರಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಆ, ಸಹಾಯ ಹಸ್ತ ನೀಡಲಿಕ್ಕೆ ಈ ಘಟಕ ಆ, ಉಪಯುಕ್ತ ಆಗ್ತದೆ. ಎಕ್ಕಾರು ಕಟೀಲಲ್ಲಿ ಹೇಗೆ ಘಟಕ ಉಂಟ, ಇಂಥದ್ದೇ ಘಟಕ ಅಮೆರಿಕದಲ್ಲಿ ಉಂಟು, ಲಂಡನ್ನಲ್ಲಿ ಉಂಟು, ದುಬೈಯಲ್ಲಿ ಉಂಟು, ಬೇರೆ ಬೇರೆ ದೇಶದಲ್ಲಿ ಉಂಟು, ಡೆಲ್ಲಿಯಲ್ಲಿ ಉಂಟು, ನಮ್ದು ಬೇರೆ ಬೇರೆ ದೇಶಗಳಲ್ಲಿ ಉಂಟು, ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ ಉಂಟು. ಇದು ನಮಗೆ ತುಂಬಾ ಹೆಮ್ಮೆಯ ವಿಚಾರ. ಅಂತಹ ಒಂದು ಸಂಸ್ಥೆಯಲ್ಲಿ ನೀವು ಈ ಯಕ್ಷಗಾನವನ್ನು ಕಲಿತಿದ್ದೀರಂದ್ರೆ ಕೂಡ ನಿಮ್ಗೆ ಕೂಡ ಅದೊಂದು ಹೆಮ್ಮೆ, ಒಂದು ಒಳ್ಳೆ ಹೆಮ್ಮೆ ಕೆಲಸ.
ವಾಗಿ ವಾದನವೆಂಬ ವಸನವನ್ನುಡಿಸಿ ಸಾಹಿತ್ಯವೆಂಬ ಸುಮವನ್ನರ್ಪಿಸಿ ಯಕ್ಷಗಾನ ಎನ್ನುವಂಥ ದಕ್ಷ ಪೂಜೆ ನಡೆಯುವಾಗ ಭಾವಾಂತರಂಗಗಳೇ ಬೇರೆಯ ನಾದ ಶೃಂಗಾರವಾಗ್ತದಂತೆ. ನಮ್ಮ ಬದುಕಿಗೆ ರಾಮನ ಹಾಗೆ ವ್ಯವಹರಿಸಬೇಕು, ರಾವಣನಂತಲ್ಲ ಎನ್ನುವಂತಹ ನೀತಿ ಪಾಠದಿಂದ ಹಿಡಿದು ಚತುರ್ಮಾರ್ಗ ಫಲವನ್ನ ನೀಡುವಂತಹ ಒಂದು ಅದ್ಭುತವಾದ ಪರಿಪೂರ್ಣವಾದಂತಹ ಕಲೆ ಅಂತ ಇದ್ರೆ ಅದು ಯಕ್ಷಗಾನ. ಇಂಥ ಕಲೆಯನ್ನ ನೀವೆಲ್ಲರೂ ಕರಗತ ಮಾಡಿಕೊಳ್ಳುವುದಕ್ಕೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಒಂದು ಸುಯೋಗವನ್ನ, ಒಂದು ಅವಕಾಶವನ್ನ ಮಾಡಿಕೊಟ್ಟಿದೆ. ಇದೆಲ್ಲದರ ಒಂದು ಪ್ರಯೋಜನವನ್ನ ತಾವು ಪಡೆದು ಓರ್ವ ಪರಿಪೂರ್ಣ ಕಲಾವಿದರಾಗಿ ಮುಂದೆ ವೇದಿಕೆಯನ್ನು ಅಲಂಕರಿಸುವಂತಹ ದಿನ ತಮ್ಮೆಲ್ಲರ ಬದುಕಿಗೆ ಬರಲಿ ಎನ್ನುವಂತ ಆಶಯದೊಂದಿಗೆ ನಾನು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೊನೆಯದಾಗಿ ಒಂದು ವಿಚಾರ, ಇಂದಿನ ಈ ಶರವೇಗದ ಜಗತ್ತಿನಲ್ಲಿ ನಮ್ಮ ಬದುಕಿಗೆ ವೃತ್ತಿ ಎಷ್ಟು ಅಗತ್ಯವೋ ಅದರೊಂದಿಗೆ ಪ್ರವೃತ್ತಿ ಕೂಡ ಅಷ್ಟೇ ಅಗತ್ಯ ಆಗ್ತದೆ. ನಾವೆಲ್ಲರೂ ವೃತ್ತಿ ಬದುಕಿನಲ್ಲಿ ಇರುವಾಗ ಒಂದಷ್ಟು ಸಂಪಾದನೆಯನ್ನ ಮಾಡ್ತಾ ಇರ್ತೇವೆ. ಪ್ರವೃತ್ತಿ ಎನ್ನುವಂತಹದ್ದು ನಮ್ಮ ಬದುಕಿಗೆ ಒಂದು ಶಕ್ತಿಯನ್ನ ನೀಡಿದಾಗ ಅದು ಇನ್ನಷ್ಟು ನಮಗೆ ಒಂದು ನಮ್ಮ ಇರುವಿಕೆಗೆ, ನಮ್ಮ ಬದುಕಿಗೆ ಒಂದು ತೇಜಸ್ಸನ್ನ ನೀಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಯಕ್ಷಗಾನ ಕಲೆಯನ್ನ ತಾವೆಲ್ಲರೂ ಕರಗತ ಮಾಡಿಕೊಳ್ಳುವ ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಎನ್ನುವುದಾಗಿ ತಮ್ಮೆಲ್ಲರ ಹತ್ರ ವಿನಂತಿಯನ್ನ ಮಾಡ್ತಾ ಇಂದಿನ ಈ ಕಾರ್ಯಕ್ರಮವನ್ನ ನಡೆಸೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತ ಈ ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯನವರಿಗೆ ಹಾಗೆ ಎಲ್ಲ ನಮ್ಮ ಅಧ್ಯಾಪಕ ಮಿತ್ರರಿಗೆ ನನ್ನ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಎಕ್ಕಾರು ಎನ್ನುವಂತ ಒಂದು ಸಣ್ಣ ಊರು, ಈಗ ನಮ್ಮ ರತ್ನನ ಅದನ್ನ ಉಲ್ಲೇಖ ಮಾಡಿದ್ರು. ಇದನ್ನ ಕ್ರೀಡಾ ಕ್ಷೇತ್ರದಲ್ಲಿ ಒಂದು ವಿಶ್ವ ಭೂಪಟದಲ್ಲಿ ಗುರುತಿಸುವಂತ ಸ್ಥಾನ. ಸೃಜನ್ ಶೆಟ್ಟಿ ಎನ್ನುವಂತ ಹುಡುಗ ರಾಷ್ಟ್ರಮಟ್ಟದಲ್ಲಿ ಒಂದು ಬಹುಮಾನವನ್ನು ಪಡೆದಿದ್ದಾನೆ. ಹಾಗೆ ಖೋಖೋ ಸ್ಪರ್ಧೆಯಲ್ಲಿ ಕೂಡ ರಾಷ್ಟ್ರಮಟ್ಟಕ್ಕೆ ಹೋದದ್ದು ನಾವೆಲ್ಲ ನೋಡಿದ್ದೇವೆ, ಸಾಕಷ್ಟು ಬ್ಯಾನರ್ ಅನ್ನ ನೋಡಿದ್ದೇವೆ. ಗ್ರಾಮೀಣ ಭಾಗದ ಒಂದು ಶಿಕ್ಷಣ ಸಂಸ್ಥೆ ಈ ರೀತಿ ಇಷ್ಟೆಲ್ಲ ಸಾಧನೆ ಮಾಡ್ತದೆ ಎನ್ನುವಾಗ ಇದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತಸ ಮತ್ತೊಂದು ಖುಷಿಯ ವಿಚಾರ. ಒಂದು ಒಳ್ಳೆಯ ಶಿಕ್ಷಕರ ತಂಡ ಇದೆ, ಒಂದು ಕ್ರಿಯಾಶೀಲ ತಂಡ ಇಲ್ಲಿ ಇದೆ. ಇದು ಹೀಗೆ ಇರಲಿ, ನಮ್ಮೆಲ್ಲರ ಸಹಕಾರ ನಿಮ್ಮ ಮುಂದೆ, ನಿಮ್ಮ ಹಿಂದೆ ಖಂಡಿತವಾಗಿ ಇದೆ ಎನ್ನುವಂತ ಮಾತಿನೊಂದಿಗೆ ಸರ್ವೇ ಜನ ಸುಖಿನೋ ಭವಂತು. ಯಕ್ಷಗಾನ ವಿಶ್ವಗಾನ. ವಂದನೆಗಳು.
ಖೋಖೋದಲ್ಲಿ ಹುಡುಗಿಯರ ತಂಡ ರಾಷ್ಟ್ರ ಮಟ್ಟಕ್ಕೆ ಬಂದಿರುವುದು ನಮಗೆಲ್ಲ ಹೆಮ್ಮೆ, ನಮ್ಮ ಊರಿಗೆ ಹೆಮ್ಮೆ. ಆ ರೀತಿ ಅದಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಕೂಡಲೇ ನಮಗೆ ನೆನಪಾಗುವುದು ನಮ್ಮ ಈ ಒಂದು ಸಂಸ್ಥೆಯ ವನ್ನು ಸ್ಥಾಪನೆ ಮಾಡಿದಂಥ ಸ್ಥಾಪಕ ಅಧ್ಯಕ್ಷರಾದಂಥ ಸತೀಶ್ ಶೆಟ್ಟಿ ಪಟ್ಲ ಇವರು. ಯಾಕಂದರೆ ಅವರ ಬಗ್ಗೆ ನಾನು ಒಂದೆರಡು, ಯಾಕಂದರೆ ಇಲ್ಲಿ ಮಕ್ಕಳಿರೋದ್ರಿಂದ ಒಂದೆರಡು ಒಂದೆರಡು ನಿಮಿಷ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ನಾವು ಯಾವುದೇ ಒಬ್ಬ ವ್ಯಕ್ತಿಯು ತನ್ನ ವೃತ್ತಿ, ಯಾಕಂದರೆ ಅವರು ಯಕ್ಷಗಾನವನ್ನು ತನ್ನ ವೃತ್ತಿಯಾಗಿ ಇಟ್ಟುಕೊಂಡು ಬಹುಶಃ ಒಂದು ತನ್ನ ಜೀವನವನ್ನು ಪ್ರಾರಂಭಿಸಿದವರು. ಅದು ಕೂಡ ವಿಶೇಷವಾಗಿ ಯಾಕಂದರೆ ನಮ್ಮೆಲ್ಲರ ಆರಾಧ್ಯ ದೇವತೆ ಅಂತ ಭ್ರಮರಾಂಬಿಕೆ, ಅವರಿಗೆ ದೇ ಭ್ರಮರಾಂಬಿಕೆ ದೇವರಿಗೆ ನಮ್ಮ ಯಕ್ಷಗಾನ ಅಂದರೆ ಅವರ ಒಂದು ಅವರ ಅತ್ಯಂತ ಪ್ರಿಯ ಒಂದು ಕಲೆ. ಅದನ್ನು ಅದರಲ್ಲಿ ಪ್ರಾರಂಭ ಮಾಡಿ ಆ ವೃತ್ತಿಯನ್ನು ವೃತ್ತಿಯಲ್ಲಿ ಇರುವವರೆಲ್ಲರನ್ನು ಕೂಡ ಅವರ ಈ ಸಮಾಜದಲ್ಲಿ ಅವರು ಕೂಡ ಒಬ್ಬ ಗುರುತಿಸಲ್ಪಡುವವರು, ಅವರಿಗೆ ಕೂಡ ಒಂದು ಸ್ಥಾನಮಾನ ಇದೆ ಅಂತ ತೋರಿಸಿಕೊಟ್ಟಂತ ಒಬ್ಬ ಮಹಾನ್ ವ್ಯಕ್ತಿ. Is a young man, still I can say that is a ಮಹಾನ್ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರಾದ ಸತೀಶ್ ಶೆಟ್ಟರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಯಾಕಂದ್ರೆ ಒಂದು ದೈಹಿಕವಾದಂತಹ ಒಂದು ಇದು ಸಿಗುವುದಿಲ್ಲ, ಎಕ್ಸರ್ಸೈಸ್ ಸಿಗುವುದಿಲ್ಲ, ಅದು ನಮ್ಮ ತಲೆಗೆ ಮಾತ್ರ ಎಕ್ಸರ್ಸೈಸ್ ಸಿಗ್ತದೆ ನೀವು ಶಾಲೆಯಲ್ಲಿ ಕಲಿಯುವಾಗ. ಯಕ್ಷ ಶಿಕ್ಷಣ ಹಾಗೆಲ್ಲ, ಯಕ್ಷಗಾನ ಯಾಕಂದ್ರೆ ನೀವು ಪ್ರಾಕ್ಟೀಸ್ ಮಾಡಲಿಕ್ಕೆ ಇದ್ರೆ ನೀವು ದೈಹಿಕವಾಗಿ.
ಈಗ ನಾನು ಈ ಶಾಲೆಗೆ ಬಂದು ಐದು ವರ್ಷದಿಂದ ನೋಡ್ತಾ ಇದ್ದೇನೆ. ಕಟೀಲು ದುರ್ಗಾ ಪರಮೇಶ್ವರ ದಯೆಯಿಂದ ನಮ್ಮ ಶಾಲೆಗೆ ನಿರಂತರವಾಗಿ ಹೀಗೆ ಒಂದಲ್ಲ ಒಂದು ರೀತಿಯಿಂದ, ಉದಾಹರಣೆ ಪತಂಜಲಿಯವರ ಯೋಗ ಶಿಕ್ಷಣ ಸಿಗ್ತಾ ಇದೆ, ಕರಾಟೆ ಸಿಗ್ತಾ ಇದೆ, ಅದರೊಂದಿಗೆ ನಮಗೆ ವಿಟ್ಲ ಪಟ್ಲ ಫೌಂಡೇಶನ್ ಇವರಿಂದ ಯಕ್ಷಗಾನ ದೊರೀತಾ ಇದೆ. ಹೀಗೆ ನಿರಂತರ ತಮ್ಮ ಪ್ರೋತ್ಸಾಹಕ ಸಹಕಾರವು ನಮಗೆ ನಿರಂತರವಾಗಿ ನಡೀತಾ ಇದೆ. ಕ್ರೀಡಾ ಸಂಘ ಆಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ಈ ಎಲ್ಲ ಅಭಿವೃದ್ಧಿಗಳಿಗೆ ತಮ್ಮೆಲ್ಲರ ಸಹಕಾರ ನಿರಂತರವಾಗಿ ಸಿಗುವ ಕಾರಣ ನಮ್ಮ ಮಕ್ಕಳನ್ನು ನಾವೊಂದು ಸಂತೋಷದ ರೀತಿಯಲ್ಲಿ ಹೇಳುವುದಾದರೆ ಈ ಸರ್ತಿ ಎಸ್ ಎಲ್ ಸಿಯಲ್ಲಿ ನೂರು ಪರ್ಸೆಂಟ್ ಫಲಿತಾಂಶವನ್ನು ಸಾಧಿಸಿದ್ದೇವೆ. ಆ ಹೆಮ್ಮೆ ಕೂಡ ತಮ್ಮೆಲ್ಲರಿಗೆ ಸಂದಿದ್ದು, ಇದೇ ರೀತಿ ತಮ್ಮ ಸಹಕಾರವನ್ನು ನಿರಂತರವಾಗಿ ಇನ್ನೂ ಕೂಡ ನಾವು ಬಯಸುತ್ತೇವೆ. ಹೀಗೆ ಹೇಳ್ತಾ ಈ ಮಾತಿಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಗೌರವಿಸು ಚೇತನವ, ಆರಗೌ ಜಗವೆಂದು ಭೇದವೆಣಿಸದಿರು, ಕೋರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ ಎಂದು ಡಿ ವಿ ಜಿಯವರ ಕಗ್ಗದ ಸಾಲುಗಳನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಹೊಸ ಬದಲಾವಣೆಯ ಪರ್ವಕ್ಕೆ ತೆರೆದುಕೊಳ್ಳುತ್ತಿರುವ ಸಂದರ್ಭದಲ್ಲಿ ಶ್ರೀಯುತ ಸತೀಶ್ ಶೆಟ್ಟಿ ಪಟ್ಲ ಇವರ ಸಮರ್ಥ ನಾಯಕತ್ವದಲ್ಲಿ Yakshadhruva Patla foundation trust register Mangaluru ಇದರ ವತಿಯಿಂದ ಯಕ್ಷಧ್ರುವ ಯಕ್ಷ ಶಿಕ್ಷಣ ನಾಟ್ಯಾಭ್ಯಾಸವು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಎಕ್ಕಾರು ಘಟಕದ ನೇತೃತ್ವದಲ್ಲಿ ನಮ್ಮ ಶಾಲೆಯಲ್ಲಿ ಇಂದು ಉದ್ಘಾಟನೆಗೊಂಡಿದ್ದು, ಇದು ಬಹಳ ಸ್ವಾಗತಾರ್ಹ.
ವಿ ಶೇಪ್ ಮಾಡಿ, ವಿ ಶೇಪ್ ಮಾಡಿ. ಮೊದಲು ಪಾದ ಒಟ್ಟಿಗಿಟ್ಟು ವಿ ಶೇಪ್ ಮಾಡಿ, ನಂತರ ಸ್ಟ್ರೈಟ್ ಮಾಡಿ ಹೆಬ್ಬೆರಳನ್ನು ಬಲವಾಗಿ ಪುನಃ ಅಲ್ಲಿಂದಲೇ ವಿ ಮಾಡಿ. ಅರ್ಥ ಆಯ್ತಾ? ಸೊಂಟ ಕೈ ಇಟ್ಕೊಳ್ಳಿ. ಹಾಫ್ ಸಿಟ್ಟಿಂಗ್, ಮೊಣಗಂಟು ಬಗ್ಗಿಸಬೇಕು, ಬೆನ್ನು ಸ್ಟ್ರೈಟ್ ಇರಬೇಕು. ಹಾಫ್ ಸಿಟ್ಟಿಂಗ್, ಎದುರು ಬಗ್ಗಬೇಡಿ, ಸೈಡಿಗೆ ಕಾಲು ಸ್ಟ್ರೈಟ್. ಯಾರು ನೆಗಾಡ್ಲಿಕ್ಕಿಲ್ಲ, ಆಯ್ತಾ? ನೋಡಿ, ತಕದಿಮಿ ತಗಜೋಣು ಮೊದಲನೇ ಹೆಜ್ಜೆ. ಹಾಗೆ ಹಾಫ್ ಸಿಟ್ಟಿಂಗ್ ಅಲ್ಲಿ ನೋವಾಗ್ತದ ಸೊಂಟ? ವ್ಯಾಯಾಮ ಮಾಡಿದ್ರೆ ಬೆಳಿಗ್ಗೆ? ಇಲ್ಲ. ನೋಡಿ, ಸರಿಯಾಗಿ ನೋಡಿ ಇಲ್ಲಿ. ತಕ್ಕ ದಿಮಿ, ಸೇಮ್ ಲೆಫ್ಟ್ ಲೆಗ್ ಅಲ್ಲಿ ತಕ್ಕ ಜಡ್. ಅರ್ಥ ಆಯ್ತಾ? ಸಿಂಪಲ್. ಹಾಫ್ ಸಿಟ್ಟಿಂಗ್ ಅಲ್ಲೇ ಇರಬೇಕು. ತಕ್ಕ ದಿಮ್ಮಿ ತಕ್ಕ ಜಡ್, ಕಂಟಿನ್ಯೂಸ್ ಆಗಿ. ನೆಗಡ್ಲಿಕ್ಕಿಲ್ಲ ಯಾರು ಸಹ. ನೀವು ಶಾಲೆಯಲ್ಲಿ ನಾರ್ಮಲ್ ಕ್ಲಾಸ್ ಮಾಡ್ಬೇಕಾದ್ರೆ ನೆಗಡ್ತೀರಾ, ಅದೇ ರೀತಿ ನೀವು ಹಾಫ್ ಸಿಟ್ಟಿಂಗ್, ಹಾಫ್ ಸಿಟ್ಟಿಂಗ್ ಹೇಳಲಿಕ್ಕಿಲ್ಲ. ಅದು ನಿಮಗೆ ಕಂಟಿನ್ಯೂಸ್ ಆಗಿ ಬರ್ಬೇಕು. ತಕ್ಕ ತಿಮ್ಮಿ ತಕ್ಕ ಜಡ್ ತಕ್ಕ ತಿಮ್ಮಿ ತಕ್ಕ ಜಡ್. ಹಾಫ್ ಸಿಟ್ಟಿಂಗ್ ಅಲ್ಲಿ ಸ್ಟ್ರೈಟ್ ಮಾಡಬೇಡಿ, ಬಗ್ಲಿಕ್ಕಿಲ್ಲ ಎದುರು. ಬೆನ್ನು ಸ್ಟ್ರೈಟ್ ಇರಬೇಕು, ಸ್ಟಿಫ್ ಆಗಿರಬೇಕು. ಅರ್ಥ ಆಯ್ತಾ? ಓಕೆ.